ಚೀನಾದ ನೆಲದಲ್ಲಿ ನಿಂತು ಮೋದಿಜಿ ಭಯೋತ್ಪಾದನೆಗೆ ಬೆಂಬಲ ನೀಡುವ ದೇಶಗಳ ಮೇಲೆ ಗುಡುಗಿದ್ದಾರೆ. ಮೋದಿಜಿ ತಮ್ಮ ಭಾಷಣದಲ್ಲಿ ಡೊನಾಲ್ಡ್ ಟ್ರಂಪ್ಗೂ ಕೂಡ ಸಂದೇಶ ನೀಡಿದ್ದಾರೆ. ಚೀನಾಗೆ ಅದರ ತಪ್ಪುಗಳನ್ನ ನೆನಪಿಸಿದ್ದಾರೆ. ಇತ್ತ ಪಾಕಿಸ್ತಾನಕ್ಕೆ ನೇರವಾಗಿಯೇ ಎಚ್ಚರಿಕೆ ಕೊಟ್ಟಿದ್ದಾರೆ. ಪಾಕಿಸ್ತಾನದ ಪ್ರಧಾನಿಯ ಎದುರೇ ಮೋದಿ ಆಡಿದ ಮಾತು ಪಾಕ್ ಪ್ರಧಾನಿಗೆ ಮುಟ್ಟಿ ನೋಡಿಕೊಳ್ಳುವಂತೆ ಮಾಡಿದೆ. ಇದು ಕೇವಲ ಪಾಕಿಸ್ತಾನಕ್ಕೆ ಮಾತ್ರ ಅಲ್ಲ, ಭಯೋತ್ಪಾದನೆಗೆ ಶಕ್ತಿ ಕೇಂದ್ರವಾಗಿರುವ ಪಾಕಿಸ್ತಾನಕ್ಕೆ ಬೆಂಬಲ ನೀಡುವ ಚೀನಾಗೂ ಕೂಡ ಪರೋಕ್ಷ ಎಚ್ಚರಿಕೆಯಾಗಿತ್ತು. ಈ ನಡುವೆ ಚೀನಾಗೂ ಕೂಡ ಪಾಕಿಸ್ತಾನದ ಗೋಸುಂಬೆ ಆಟದ ಅರಿವಾಗಿದೆ. ಆಪರೇಷನ್ ಸಿಂಧೂರದ ಸಮಯದಲ್ಲಿ ಚೀನಾ ಪರೋಕ್ಷವಾಗಿ ಪಾಕಿಸ್ತಾನಕ್ಕೆ ಸಹಾಯ ಮಾಡಿತ್ತು. ಆದರೆ ಚೀನಾಗೆ ಇದೀಗ ತನ್ನ ತಪ್ಪಿನ ಅರಿವಾಗ್ತಿದೆ. ಇತ್ತೀಚೆಗೆ ಅಮೆರಿಕದೊಂದಿಗಿನ ಪಾಕಿಸ್ತಾನದ ಒಡನಾಟ ಚೀನಾಗೆ ಇರುಸುಮುರುಸು ಮಾಡಿತು. ಇದೀಗ ಚೀನಾ ಪಾಕಿಸ್ತಾನವನ್ನ ಸೈಡ್ ಲೈನ್ ಮಾಡ್ತಿದೆ. ಒಟ್ಟಾರೆ ಪ್ರಧಾನಿ ನರೇಂದ್ರ ಮೋದಿ ಅವರ ಚೀನಾ ಪ್ರವಾಸವು ಭಾರತದ ರಾಜತಾಂತ್ರಿಕತೆಗೆ ಯಶಸ್ಸು ತಂದುಕೊಟ್ಟಿದೆ. ಶಾಂಘೈ ಸಹಕಾರ ಒಕ್ಕೂಟವು ಪಹಲ್ಗಾಮ್ ಉಗ್ರ ರಾಕ್ಷಸ ಕೃತ್ಯವನ್ನ ಖಂಡಿಸಿದೆ. ಉಗ್ರರಿಗೆ ಶಿಕ್ಷೆಯಾಗಬೇಕು ಅಂದಿದೆ. ಭಯೋತ್ಪಾದನೆ ವಿರುದ್ಧ ಒಗ್ಗಟ್ಟಿನ ಮಂತ್ರ ಜಪಿಸಿರುವ ಈ ಒಕ್ಕೂಟ ಅಮೆರಿಕದ ಸುಂಕ ನೀತಿಗಳ ವಿರುದ್ಧವೂ ಚರ್ಚೆ ನಡೆಸಿದೆ. ಇದು ಅಮೆರಿಕ ಅಧ್ಯಕ್ಷ ಟ್ರಂಪ್ ನಿದ್ದೆಗೆಡಿಸಿದೆ. ಅಮೆರಿಕ ಇದುವರೆಗೂ ಡಿವೈಡ್ ಅಂಡ್ ರೂಲ್ ಪಾಲಿಸಿ ಪಾಲಿಸುತ್ತಿತ್ತು. ಇದೀಗ ಭಾರತ, ಚೀನಾ ಮತ್ತು ರಷ್ಯಾ ಒಟ್ಟಾಗಿರೋದು ಟ್ರಂಪ್ ಹೊಟ್ಟೆಯೊಳಗೆ ಚಿಟ್ಟೆ ಬಿಟ್ಟಿದೆ. ಅದರಲ್ಲೂ ಬದ್ಧ ವೈರಿಗಳಾಗಿದ್ದ ಭಾರತ ಮತ್ತು ಚೀನಾ ಹತ್ತಿರವಾಗ್ತಾ ಇರೋದು ಮಾತ್ರ ಟ್ರಂಪ್ ಕೈಯಲ್ಲಿ ಸಹಿಸೋಕೆ ಸಾಧ್ಯವಾಗ್ತಿಲ್ಲ. ಮುಖ್ಯವಾದ ವಿಚಾರ ಏನು ಅಂದ್ರೆ, ಈ ಸಭೆಯಲ್ಲಿ ಮೋದಿಜಿ ಆಡಿದ ಒಂದೊಂದು ಮಾತು ಕೂಡ ಪಾಕಿಸ್ತಾನದ ಪ್ರಧಾನಿಗೆ ಬೆವರು ಬರುವಂತೆ ಮಾಡಿದೆ. ಪಾಕಿಸ್ತಾನ ಹೆಸರನ್ನು ಹೇಳದೆ ಪಾಕ್ ಪ್ರಧಾನಿ ಶಹಬಾಜ್ ಶರೀಫ್ ಎದುರಲ್ಲೇ ಮೋದಿ ಭಾರತದ ನೆಲದಲ್ಲಿ ನಡೆದ ಉಗ್ರ ಹಿಂಸಾಚಾರದ ಬಗ್ಗೆ ಗುಡುಗಿದ್ದಾರೆ. ಹಲವು ಉದಾಹರಣೆಗಳನ್ನು ನೀಡಿದ ಮೋದಿಜಿ, ಇತ್ತೀಚೆಗೆ ನಡೆದ ಪಹಲ್ಗಾಮ್ ನರಮೇಧ ಮನುಕುಲದ ವಿನಾಶದ ಸಂಕೇತ. ಇಂತಹ ಘಟನೆಗಳು ಎಲ್ಲೂ ನಡೆಯಬಾರದು. ಒಕ್ಕೂಟದ ಸದಸ್ಯ ರಾಷ್ಟ್ರಗಳು ಉಗ್ರ ಅಮಾನವೀಯ ದಾಳಿ ನಿಗ್ರಹಕ್ಕೆ ಜೊತೆಗೂಡಬೇಕು ಅಂತ ಕರೆ ನೀಡಿದ್ರು. ಮೋದಿಜಿ ಈ ರೀತಿ ಉಗ್ರವಾದಿಗಳ ಮೇಲೆ ಮತ್ತು ಅವರಿಗೆ ಬೆಂಬಲಿಸುವ ದೇಶಗಳ ಮೇಲೆ ಗುಡುಗುತ್ತಾ ಇದ್ರೆ ಪಾಕಿಸ್ತಾನದ ಪ್ರಧಾನಿ ಶರೀಫ್ ಮುಖ ಬಾಡಿ ಹೋಗಿತ್ತು. ಮಾತು ಮುಂದುವರಿಸಿದ ಮೋದಿಜಿ, ನೋವಿನ ಸಂದರ್ಭದಲ್ಲಿ ಭಾರತದ ಜತೆ ನಿಂತ ಎಲ್ಲರಿಗೂ ದೇಶದ ಜನರ ಪರವಾಗಿ ಕೃತಜ್ಞತೆ ಅರ್ಪಿಸುವೆ ಎಂದರು. ಜಾಗತಿಕ ಶಾಂತಿ, ಮಾನವೀಯತೆ ಮೌಲ್ಯಗಳಿಗೆ ವಿರುದ್ಧವಾದ ಉಗ್ರವಾದ ನಿಯಂತ್ರಣ ವಿಚಾರದಲ್ಲಿ ಯಾವುದೇ ರಾಷ್ಟ್ರಗಳು ರಾಜಿ ಮಾಡಿಕೊಳ್ಳಬಾರದು ಅಂತ ಒತ್ತಿ ಹೇಳಿದ್ರು. ಆಗ್ಲೂ ಕೂಡ ಪಾಕ್ ಪ್ರಧಾನಿ ಮಾತ್ರ ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗಲು ಮುಟ್ಟಿ ನೋಡ್ಕೊಂಡಂತೆ ವರ್ತಿಸ್ತಿದ್ರು. ಈ ಎಸ್ಸಿಒ ಶೃಂಗಸಭೆಯಲ್ಲಿ ಭಾಗಿಯಾಗಿದ್ದ ಪಾಕಿಸ್ತಾನದ ಪ್ರಧಾನಿ ಶರೀಫ್ ಸಿನಿಮಾಗಳಲ್ಲಿರುವ ಜೂನಿಯರ್ ಆರ್ಟಿಸ್ಟ್ಗಳಂತೆ ಆಗಿದ್ರು. ಅದರಲ್ಲೂ ಮೋದಿ ಪುಟಿನ್ ಸ್ನೇಹವನ್ನ ಪ್ರೇಕ್ಷಕನಾಗಿ ನಿಂತು ನೋಡುತ್ತಿರುವ ಪಾಕ್ ಪ್ರಧಾನಿ ಫೋಟೋ ಸಖತ್ ವೈರಲ್ ಆಗ್ತಿದೆ. ಶೃಂಗಸಭೆಯಲ್ಲಿ ರಷ್ಯಾ ಅಧ್ಯಕ್ಷ ವ್ಲಾದಿಮಿರ್ ಪುಟಿನ್, ಭಾರತದ ಪ್ರಧಾನಿ ನರೇಂದ್ರ ಮೋದಿ, ಚೀನಾ ಅಧ್ಯಕ್ಷ she Jinping ಮೊದಲಾದವರು ಸಭೆಯಲ್ಲಿ ಪಾಲ್ಗೊಂಡಿದ್ರು. ಈ ವೇಳೆ ಭಾರತ, ಚೀನಾ, ರಷ್ಯಾ ದೇಶಗಳು ಪರಸ್ಪರ ಕೈ ಹಿಡಿದು ಶಕ್ತಿ ಪ್ರದರ್ಶನ ತೋರಿಸಿವೆ.
ಪುಟಿನ್ ಮತ್ತು ಮೋದಿಯವರ ಮಧ್ಯೆ ಎಂದಿನಂತೆ ಆಪ್ತತೆ ಕಾಣಿಸುತ್ತಿತ್ತು. ಪುಟಿನ್ ಮತ್ತು ಮೋದಿಜಿ ಮಾತನಾಡುತ್ತಾ ಹಾದು ಹೋಗುವುದನ್ನ ಪಾಕ್ ಪ್ರಧಾನಿ ಹಿಂಬಾಲಕನಂತೆ ನಿಂತು ನೋಡುತ್ತಿರುವ ದೃಶ್ಯ ಸಖತ್ ವೈರಲ್ ಆಗ್ತಿದೆ. ಮತ್ತೊಂದು ಕಡೆ ಭಾರತ, ಚೀನಾ, ರಷ್ಯಾ ಮುಖ್ಯಸ್ಥರು ಒಂದೆಡೆ ಗುಂಪುಗೂಡಿ ಹರಟೆ ಹೊಡೆಯುತ್ತಿರುವ ದೃಶ್ಯವೂ ವೈರಲ್ ಆಗುತ್ತದೆ. ಆದ್ರೆ ಯಾವುದೇ ಒಂದು ದೃಶ್ಯದಲ್ಲೂ ಪಾಕ್ ಪ್ರಧಾನಿ ಯಾರೊಂದಿಗೂ ಆಪ್ತವಾಗಿ ಕಂಡು ಬಂದಿಲ್ಲ. ಅದರಲ್ಲೂ ಮೋದಿ ಮತ್ತು ಪುಟಿನ್ ಗೆಳೆತನ ಪಾಕ್ ಪ್ರಧಾನಿಗೆ ಒಳಗೊಳಗೆ ಉರಿಯುವಂತೆ ಮಾಡಿದೆ. ರಷ್ಯಾ ಅಧ್ಯಕ್ಷ ವ್ಲಾದಿಮಿರ್ ಪುಟಿನ್ ಕೈಕುಲುಕಿ ಬಳಿಕ ಪುಟಿನ್ ಕಾರಿನಲ್ಲಿ ಮೋದಿ ಪ್ರಯಾಣಿಸಿದ್ದಾರೆ. ಕಾರಿನಲ್ಲಿ ಪುಟಿನ್ ಜೊತೆ 45 ನಿಮಿಷ ಕಾಲ ಮಾತುಕತೆ ನಡೆಸಿದ್ದಾರೆ. ರಷ್ಯಾ ಜೊತೆ ಮೋದಿ ಮಾತುಕತೆ ಆತ್ಮೀಯ ಸಂಬಂಧ ನೇರವಾಗಿ ಅಮೆರಿಕ ಅಧ್ಯಕ್ಷ ಟ್ರಂಪ್ಗೆ ಎಚ್ಚರಿಕೆ ಸಂದೇಶ ರವಾನಿಸಿದ್ದಾರೆ. ರಷ್ಯಾದಿಂದ ತೈಲ ಖರೀದಿ, ದ್ವಿಪಕ್ಷೀಯ ವ್ಯಾಪಾರ ಒಪ್ಪಂದಗಳ ಕುರಿತು ಪರೋಕ್ಷ ಸಂದೇಶ ರವಾನಿಸಿದ್ದಾರೆ. ಆದರೆ ಪಾಕ್ ಪ್ರಧಾನಿ ಜೊತೆಗೆ ಯಾವ ದೇಶದ ನಾಯಕನೂ ಕೂಡ ಇಷ್ಟೊಂದು ಆತ್ಮೀಯವಾಗಿ ಈ ಸಭೆಯಲ್ಲಿ ನಡೆದುಕೊಂಡಿಲ್ಲ. ಈಗಾಗಲೇ ಅಮೆರಿಕ ಎಂಬ ಡ್ಯಾಡಿಯನ್ನ ಮೆಚ್ಚಿಸಲು ಹೋಗಿ ಚೀನಾ ಎಂಬ ಮಮ್ಮಿಯ ಮುನಿಸು ಎದುರಿಸುತ್ತಿರುವ ಪಾಕಿಸ್ತಾನಕ್ಕೆ ಎಸ್ಸಿಒ ಶೃಂಗಸಭೆಯಲ್ಲಿ ವಿಧ ವಿಧವಾಗಿ ಅವಮಾನವಾಗಿದೆ. ಈಗಾಗಲೇ ಭಾರತದೊಂದಿಗೆ ಕದನ ವಿರಾಮ ಒಪ್ಪಂದದ ಸಮಯದಲ್ಲಿ ನಮ್ಮೊಂದಿಗೆ ಯಾವುದೇ ಸಮಾಲೋಚನೆ ನಡೆಸಿಲ್ಲ ಎಂದು ಚೀನಾ ಪಾಕಿಸ್ತಾನದ ವಿರುದ್ಧ ಗುಟುರು ಹಾಕಿತ್ತು. ಕದನ ವಿರಾಮದ ಕ್ರೆಡಿಟ್ ಅನ್ನು ಅಮೆರಿಕ ನೀಡಿ ಚೀನಾದ ಕೆಂಗಣ್ಣಿಗೆ ಪಾಕಿಸ್ತಾನ ಗುರಿಯಾಗಿತ್ತು. ಹಾಗಾಗಿ ಈ ಬಾರಿ ಚೀನಾ ಕೂಡ ಪಾಕಿಸ್ತಾನ ಪ್ರಧಾನಿಗೆ ಹೇಳಿಕೊಳ್ಳುವಂತಹ ಗೌರವ ಕೊಟ್ಟಿಲ್ಲ, ಹೆಚ್ಚಿನ ಕಾಳಜಿಯನ್ನು ಕೂಡ ತೋರಿಸಿಲ್ಲ ಅನ್ನೋದು ಸ್ಪಷ್ಟವಾಗ್ತಿದೆ. ಒಟ್ಟಾರೆಯಾಗಿ ಎಸ್ಸಿಒ ಶೃಂಗಸಭೆಯಲ್ಲಿ ಪ್ರಧಾನಿ ಮೋದಿ ಮಾಡಿದ ಒಂದು ಭಾಷಣದಲ್ಲಿ ಮೂರು ರಾಷ್ಟ್ರಕ್ಕೆ ಮೂರು ಸಿಗ್ನಲ್ ನೀಡಿದ್ದಾರೆ. ಅಮೆರಿಕ ಅಧ್ಯಕ್ಷ ಟ್ರಂಪ್ಗೆ ಸಂದೇಶ ರವಾನಿಸಿದ್ದಾರೆ. ಚೀನಾಗೆ ಕೆಲ ಘಟನೆಗಳನ್ನ ನೆನಪು ಮಾಡಿಕೊಟ್ಟಿದ್ದಾರೆ. ಇತ್ತ ಪಾಕಿಸ್ತಾನಕ್ಕೆ ನೇರ ಎಚ್ಚರಿಕೆ ನೀಡಿದ್ದಾರೆ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.